ಸತ್ಯ ಗಣಪತಿ ಪಾದ ಕಮಲಕ್ಕೆರಗಿ ಇಂದು ಭಕ್ತಿ ಭಾವದಿ ಪೂಜಿಸುವೆನಾ. ಭಕ್ತವತ್ಸಲ ನಿನ್ನ ಮಹಿಮೆಯ ಪೊಗಳುವೆ, ಸಿದ್ದೆಳ್ಳು ಕಡಲೆಯ ನಿನಗೆ ತಂದಿಡುವೆನು. ಶೀಘ್ರದಲ್ಲಿ ಮಾತಿಯ ಕರುಣಿಸು. ಶರಣು ಗಜಾನನ ಶರಣು ವಿಘ್ನೇಶ್ವರ, ಪರಿಪೂರ್ಣ ಮನದಿ ಭಜಿಸುವೆನು. ಮಂಗಳ ಮಹಿಮನೆ ಮಂಗಳಾರತಿಗಳು ಇಂದು ನಿನ್ನ ಚರಣ ಕರ್ಚಿಸಿ ಬೇಡ್ವೆ. ಮಂದಾರ ಪುಷ್ಪ ಕರುಣಿಸು. ಮಾತೆ ಅಪ್ಪಣೆಯನ್ನು ಪ್ರೀತಿಯಿಂದಲೇ ಪಡೆದು ತಾತನ ಬಾಗಿಲೊಳ್ ತಡೆದು ಲೋಕದೊಳಗೆ ಆದಿ ಪೂಜೆಯ ನೀ ಪಡೆದೆ. ಆಕುವಾಹನ ವಿಘ್ನೇಶ್ವರನೇ ಶಿರದೊಳಗಿರುವ ಕರವೀರ ಧೂವ ಕರುಣಿಸು. ರತ್ನವರ್ಣಾಂಬರ ಶಕ್ತಿ ಮುಕ್ತಿಯ ನೀಡು, ಭಕ್ತರ ಅನುದಿನ ಸಲಹು. ಭಕ್ತಿ ಭಾವದೊಳು ತಪ್ಪದೆ ನೀ ನೀಡು, ಸರ್ಪಭೂಷಣ ನಿನ್ನ ಕರದೊಳಗಿರುವಂತ ಕೆಂಡ ಸಂಪಿಗೆಯ ಕರುಣಿಸು. ಸಂಜೆಯ ಸಮಯವ ನೋಡಿ ನೀನು ತಿಂಗಳ ಮರೆಯ ಮಾಡಿದೆಯೋ. ನಾನು ನಿನಗಾಗಿ ಬಂದು ಅಂದು ದಿನ ಆ ಮಹಿಮೆಯ ಚಂದದಿ ವಿಸ್ತರಿಸಿದೆ. ಲಂಬೋದರನೇ ನೀ ದಯ ಮಾಡು. ಧರೆಯೊಳಧಿಕವಾದ ಇಡಗುಂಜಿಪುರದೋಳು ಅನುದಿನ ನೀನು ನೆಲೆಸಿರುವೆ. ಬರುವ ಜನಮಾನದಿಷ್ಟಾರ್ಥವ ಸಲ್ಲಿಸಿ ವರದ ಗಣಪತಿ ನಿನ್ನ ಚರಣ ಕೊಂದಿಸುವೆನು. ಮಂದಾರ ಧೂವ ಕರುಣಿಸು.